ಬಳ್ಳಾರಿ ನಗರದ ಹೊರವಲಯದಲ್ಲಿರುವ ಮಾಜಿ ಸಚಿವ ಜನಾರ್ದನ್ ರೆಡ್ಡಿ ಅವರ ಮಾದರಿ ಮನೆಗೆ ಬೆಂಕಿ ಹಚ್ಚಿದ ಘಟನೆ ನಡೆದಿದ್ದು, ಈ ಸಂಬಂಧ ಎಂಟು ಜನರನ್ನ ವಶಕ್ಕೆ ಪಡೆಯಲಾಗಿದೆ ಎಂದು ಬಳ್ಳಾರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಸುಮನಾ ಡಿ ಪೆನ್ನೇಕರ್ ತಿಳಿಸಿದ್ದಾರೆ. ರಾತ್ರಿ ಸುಮಾರು ಹತ್ತು ಗಂಟೆಗೆ ಬಳ್ಳಾರಿ ಗ್ರಾಮೀಣ ಪೊಲೀಸ್ ಠಾಣೆಗೆ ಈ ಕುರಿತು ದೂರು ದಾಖಲಾಗಿದೆ ಎಂದು ಹೇಳಿದ್ದಾರೆ. ವರದಿಗಳ ಪ್ರಕಾರ ಅಪರಿಚಿತ ವ್ಯಕ್ತಿಗಳು ಬೆಂಕಿ ಹಚ್ಚಿದ್ದಾರೆ ಎಂದು ದೂರಿನಲ್ಲಿ ತಿಳಿಸಲಾಗಿದೆ. ಘಟನಾ ಸ್ಥಳಕ್ಕೆ ಫೋರೆನ್ಸಿಕ್ ಲ್ಯಾಬ್ ತಂಡ ಭೇಟಿ ನೀಡಿ ಪರಿಶೀಲನೆ ನಡೆಸುತ್ತಿದೆ. ಈ ಮನೆಯಲ್ಲಿ ಯಾರೂ ವಾಸವಿರಲಿಲ್ಲ ಮತ್ತು ಇದು ಜನಾರ್ದನ್ ರೆಡ್ಡಿ ಅವರಿಗೆ ಸೇರಿದ ಮನೆಯಾಗಿದೆ ಎಂದು ತಿಳಿದು ಬಂದಿದೆ. ಪೊಲೀಸರು ಈ ಘಟನೆಗೆ ಸಂಬಂಧಿಸಿದಂತೆ ಎಂಟು ಮಂದಿಯನ್ನ ವಶಕ್ಕೆ ಪಡೆದಿದ್ದಾರೆ. ಅವರಲ್ಲಿ ಆರು ಮಂದಿ ಅಪ್ರಾಪ್ತ ವಯಸ್ಕರು ಮತ್ತು ಇಬ್ಬರು ವಯಸ್ಕರಿದ್ದಾರೆ. ಪ್ರಾಥಮಿಕ ಮಾಹಿತಿಯ ಪ್ರಕಾರ ಈ ಮನೆಯಲ್ಲಿ ರೀಲ್ಸ್ ಮತ್ತು ಫೋಟೋಶೂಟ್ಗಾಗಿ ಜನರು ಆಗಮಿಸಿದ್ದರು ಎಂದು ತಿಳಿದು ಬಂದಿದೆ. ಫೋಟೋಶೂಟ್ಗಾಗಿ ಮನೆಯ ಮೊದಲ ಮಹಡಿಗೆ ಹೋಗಿದ್ದ ವೇಳೆ ಸಿಗರೆಟ್ನಿಂದ ಬೆಂಕಿ ಹೊತ್ತಿಕೊಂಡಿರುವ ಶಂಕೆ ವ್ಯಕ್ತವಾಗಿದೆ. ಘಟನೆ ಕುರಿತು ಹೆಚ್ಚಿನ ತನಿಖೆಗಳು ನಡೆಯುತ್ತಿವೆ ಎಂದು ಎಸ್ಪಿ ಡಾಕ್ಟರ್ ಸುಮನ್ ಪೆನ್ನೇಕರ್ ತಿಳಿಸಿದ್ದಾರೆ.
ಸೋಫಾ ಎಲ್ಲ ಇತ್ತು ಅಂತ ಹೇಳಿದ್ದಾರೆ. ಇದ್ರೊಳಗೆ
ಈಗ ಕಂಪ್ಲೇಂಟ್ ಅಲ್ಲಿ ಸುಮಾರು ವಿಷಯಗಳನ್ನ ತಗೊಂಡ್ ಬಂದಿದ್ದಾರೆ, ಬಟ್ ಮೇಲ್ನೋಟಕ್ಕೆ ಅಲ್ಲಿ ಯಾವುದು ವಸ್ತುಗಳು ಇರುವಂಥದ್ದು ಕಾಣಲ್ಲ. ಈ ಹಿಂದೆ ಮೋಸ್ಟ್ಲಿ ಮನೆ ಅದನ್ನ ತುಂಬಾ ಜನ ಬಂದು ವಿಸಿಟ್ ಮಾಡಿ ಫುಟ್ಫಾಲ್ ತುಂಬಾ ಇದೆ, ಅಲ್ಲಿ ಬಂದು ಏನಾದರೂ ವಸ್ತುಗಳನ್ನ ತಗೊಂಡು ಹೋಗಿರುವಂಥ ಸಾಧ್ಯತೆಗಳಿದೆ. ಯಾರಿಗೆ ಕೈಗೆ ಬರುತ್ತೆ ಅವರೆಲ್ಲ ತಗೊಂಡು ಹೋಗಿರುವಂಥ ಸಾಧ್ಯತೆಗಳಿದೆ.
ಅಲ್ಲ, ಅಂದ್ರೆ ಅವರು ಸುಟ್ಟಿದೆ ಅಂತ ಹೇಳ್ತಾ ಇದ್ದಾರೆ ಮೇಡಮ್, ಫ್ರಿಜ್ಜು, ಟಿವಿ ಅದೆಲ್ಲ ಸುಟ್ಟು.
ಸುಟ್ಟಿರೋ ಅಂಥದ್ದು ಯಾವುದು ನಮಗೆ ಅಲ್ಲಿ ಐಟಮ್ಸ್ ಕಾಣ್ತಾ ಇಲ್ಲ. ಸುಟ್ಟಿರೋ ಅಂಥದ್ದು ಮೇಜರ್ ಆ ಥರ ಇದ್ದಿದ್ರೆ ಅಲ್ಲಿ ಅಟ್ಲೀಸ್ಟ್ ಅದ್ರದ್ದು ರೆಮ್ನೆಂಟ್ಸ್ ನಮಗೆ ಸಿಗ್ತಾ ಇತ್ತು. ಆ ಥರದ್ದೇನು ಕಂಡು ಬರ್ತಾ ಇಲ್ಲ.
ಮೇಡಮ್, ಇದು ಒಟ್ಟಾರೆ ಈ ಲೇಔಟ್ ಬಗ್ಗೆ ಹೇಳೋದಾದ್ರೆ, ಅಂದ್ರೆ ಇದು ಒಂಥರ ಅಕ್ರಮ ಚಟುವಟಿಕೆ ತಾಣ ಆಗಿತ್ತು ಅನ್ನೋ ಒಂದು ಆರೋಪ ಇದೆ. ಇದ್ರ ಬಗ್ಗೆ ನೀವು
ನೋಡಿ, ಈ ವಿಷಯ ನಿನ್ನೆನೂ ಚರ್ಚೆ ಮಾಡಿದ್ದೀರಾ. ನಾನು ಕೂಡ ನಮ್ಮ ಪೊಲೀಸ್ ಬ್ರೀಫಿಂಗ್ ಅಲ್ಲಿ ಅದನ್ನೇ ಹೇಳಿದ್ದೇನೆ. ನಾವು ಇನ್ನು ಮುಂದೆ ಕಠಿಣ ಕ್ರಮ ತಗೊಳ್ಳುವಂಥದ್ದು ಮಾಡ್ತೇವೆ. ಬಳ್ಳಾರಿ ಸಿಟಿ ಔಟ್ಸ್ಕರ್ಟ್ಸ್ ಅಲ್ಲಿ ತುಂಬಾ ಲೇಔಟ್ಗಳಿದೆ, ಅಲ್ಲಲ್ಲಿ ಅಕ್ರಮ ಚಟಿ ಚಟುವಟಿಕೆಗಳು ನಡೀತಾ ಇದೆ ಅಂತ ಹೇಳ್ಬಿಟ್ಟು ನನಗೂ ಕೂಡ ಮಾಹಿತಿ ಬರ್ತಾ ಇದೆ. ನಾವು ಹೆಚ್ಚಿನ ಗಸ್ತು, ರಾತ್ರಿ ಗಸ್ತಿರ್ಬೋದು, ಈವ್ನಿಂಗ್ ಟೈಮಲ್ಲಿ ಗಸ್ತು ಮಾಡುವಂಥದ್ದಿರ್ಬೋದು, ಇಂಥ ಜನ ಓಡಾಡುವಾಗ ಯಾರು ಇಂಥದ್ದು ಮಾಡ್ತಾರೆ, ಅಬ್ಯಾಂಡನ್ಡ್ ಪ್ಲೇಸಸ್ ಇರ್ಬೋದು, ಲೇಔಟ್ಗಳಿರ್ಬೋದು, ಅಪ್ಕಮಿಂಗ್ ಲೇಔಟ್ಗಳು, ಅಲ್ಲಿ ಹೆಚ್ಚಿನ ಪೊಲೀಸ್ ಪ್ರೆಸೆನ್ಸ್ ನಾವು ಎನ್ಶೂರ್ ಮಾಡಿಕೊಂಡು ರೌಂಡ್ಸ್ ಮಾಡ್ತೇವೆ.
ಮೇಡಮ್, ಈ ತರ ಇದ್ದಾಗ
ಮೇಡಮ್, ಒಂದು ಕೋ- ಒಂದು ಕೋಟಿ ಇಪ್ಪತ್ತೈದು ಲಕ್ಷದ ಫರ್ನಿಚರ್ಸ್ಗಳು
ಇದೆಯಾ ಅಥವಾ ಇಲ್ಲ ಅಂತ ರೂಲ್ ಔಟ್ ಮಾಡೋದು ಕಷ್ಟ ಆಗುತ್ತೆ. ಬಟ್ ಮೇಲ್ನೋಟಕ್ಕೆ ಅಷ್ಟು ಏನು ಪ್ರಮಾಣದ್ದು ಅಲ್ಲಿ ಕಂಡು ಬರ್ತಾ ಇಲ್ಲ. ಇನ್ವೆಸ್ಟಿಗೇಷನ್ ಪಾರ್ಟ್ ಆಗಿ ನಾವು ಅದನ್ನ ಪರಿಶೀಲಿಸ್ತೇವೆ.
ಮೇಡಮ್, ಕೊನೆ ಕೊನೆ ಮೇಡಮ್, ಈಗ ಏನಂದ್ರೆ ಇಂಥ ಲೇಔಟ್.
ಮೇಡಮ್, ಈಗ ಈ ತರ ಲೇಔಟ್ ಮಾಡಿದಾಗ ಇಲ್ಲೊಂದು ಭದ್ರತೆ ನಿಯೋಜನೆ ಅಂದ್ರೆ ಅವರು ಸೆಕ್ಯೂರಿಟಿ ಏನಾದ್ರು ಹಾಕ್ಬೇಕಾಗಿತ್ತು.
ಅವರು ಒಂದು ಹಾಕೊಳ್ಬೇಕಿತ್ತು ಅನ್ನೋವಂಥದ್ದು ಒಂದು ನಮ್ಮ ಇನಿಷಿಯಲ್ ಇದರಲ್ಲಿ ನಮ್ಮ ಮಾತುಕತೆಯಲ್ಲಿ ಬಂದಿರೋ ಅಂಥದ್ದು.
ಅವರು ಖಾಸಗಿ ಇರುತ್ತೆ.
ಅವ್ರಿಗೆ ನಾವು ಪರಿಶೀಲನೆ ಮಾಡಿದಾಗ ಯಾವುದು ಹಾಕಿಲ್ಲ ಅಂತ ನಮಗೆ ತಿಳಿಸಿದ್ದಾರೆ ಅವರು. ಅದು ಅವ್ರದ್ದು ಜವಾಬ್ದಾರಿ ಕೂಡ, ಒಂದು ಸಿ ಸಿ ಟಿ ವಿ ಆಗಲಿ, ಒಂದು ಪ್ರೈವೇಟ್ ಒಂದು ಗಾರ್ಡನ್ನ ನೇಮಕ ಮಾಡ್ಕೊಳ್ಳುವಂಥದ್ದಾಗಲಿ ಮಾಡಬೇಕಾಗತ್ತೆ.
ಮೇಡಮ್, ಈ ಆರೋಪಿಗಳು ಎಲ್ಲಿ ಇದ್ರು ಮೇಡಮ್?
ಈಗ ನಮಗೆ ನಮ್ಮ ತಂಡಗಳು ಏನಿತ್ತು, ಇದು ಇನಿಷಿಯಲ್ ನಮಗೆ ಈ ಥರ ರಿಪೋರ್ಟ್ ಆದ ತಕ್ಷಣ.